My school name is MVK International School. M for miracle, V for valuable, K for knowledge.
ಎಂವಿಕೆ ಇಂಟರ್ ನ್ಯಾಶನಲ್ ಶಾಲೆಯ 3ನೇ ವರ್ಷದ ಸಾಂಸ್ಕೃತಿಕ ಚಿಗುರು ಉತ್ಸವ ಕಾರ್ಯಕ್ರಮ ಮಾಜಿ ಸಂಸದರು, ಸಚಿವರಾದ ಬಿಎನ್ ಬಚ್ಚೇಗೌಡ ಸೇರಿದಂತೆ ಇತರ ಅತಿಥಿಗಳಿಂದ ಶುಭ ಹಾರೈಕೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಉಪ್ಪಾರಹಳ್ಳಿ ಗ್ರಾಮದಲ್ಲಿ ಕಳೆದ 3 ವರ್ಷಗಳ ಹಿಂದೆ ಕೇವಲ 48 ವಿದ್ಯಾರ್ಥಿಗಳಿಂದ ಪ್ರಾರಂಭಗೊಂಡ ಎಂವಿಕೆ ಇಂಟರ್ನ್ಯಾಷನಲ್ ಶಾಲೆ ಇಂದು 205 ಮಕ್ಕಳನ್ನು ಹೊಂದಿ, ಚಿಂತಾಮಣಿಯಲ್ಲಿ ಕೈಗಾರಿಕಾ ತರಬೇತಿ ಸಂಸ್ಥೆಯನ್ನು ಕೂಡ ಹೊಂದಿ ಪ್ರಗತಿ ಪಥದತ್ತ ಮುನ್ನುಗ್ಗುತ್ತಿದ್ದು, ಗ್ರಾಮೀಣ ಭಾಗದ ಬಡ ವಿದ್ಯಾರ್ಥಿಗಳಿಗೆ ರಿಯಾಯಿತಿ ದರದಲ್ಲಿ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳು, ಯೋಗ, ಕರಾಟೆ, ಅಬಾಕಸ್, ಕಂಪ್ಯೂಟರ್ ಸೇರಿದಂತೆ ಸುಸಜ್ಜಿತ ಕಟ್ಟಡ ಹಾಗೂ ವ್ಯಾನ್ ಸೌಲಭ್ಯದೊಂದಿಗೆ ಶಾಲೆಯು ನಡೆಯುತ್ತಿದ್ದು, ಈ ಶಾಲೆಯ 3ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮಾಜಿ ಸಚಿವರು, ಸಂಸದರು ಆದ ಬಿಎನ್ ಬಚ್ಚೇಗೌಡರವರು, ಹಿರಿಯ ಧುರೀಣರಾದ ಗೋಪಾಲ್ ಗೌಡರವರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಪದ್ಮನಾಭರವರು ಹಾಗೂ ನಿವೃತ್ತ ಯೋಧರಾದ ಪಿಳ್ಳಪ್ಪನವರು ಮತ್ತು ಉದಯ ಕಾಮಿಡಿ ಆಂಕರ್ ಮುದ್ದು ಕೃಷ್ಣರವರು ಸೇರಿದಂತೆ ಲಕ್ಕೊಂಡಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪದ್ಮಾವತಿ ಮಂಜುನಾಥ್ರವರು, ಕುಂಬಳಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬಿಂದೂರವರು, ನಗರಸಭಾ ಸದಸ್ಯರಾದ ರಮಾರವರು ಮತ್ತು ಹೋರಾಟಗಾರ್ತಿಯಾದ ಲಕ್ಷ್ಮೀರವರು ಹಾಗೂ ಡಾಕ್ಟರ್ ಪ್ರಕಾಶ್ ಅವರು ಮತ್ತು ಮುನಿಯಾಂಜನಪ್ಪನವರು, ಮಂಜುನಾಥ್ರವರು, ಕಾಡಿನ ರಾಜ ನಂದಿದುರ್ಗ ಬಾಲೂರವರು ಸೇರಿದಂತೆ ಅನೇಕ ಮುಖಂಡರುಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಇದೇ ಸಂದರ್ಭದಲ್ಲಿ ಸಂಸದರಾದ ಬಿಎನ್ ಬಚ್ಚೇಗೌಡರು ಸೇರಿದ ಅತಿಥಿಗಳು ಶಾಲೆಯ ಕಾರ್ಯದರ್ಶಿಗಳು ಮತ್ತು ಉಪಾಧ್ಯಕ್ಷರಾದ ಕಲಾವತಿ ಮತ್ತು ನಾರಾಯಣಸ್ವಾಮಿರವರನ್ನು ಅಭಿನಂದಿಸಿದರು.
ಅಂತ ಮಾಡ್ಕೊಳ್ಳೋಣ. ಮತ್ತೊಬ್ಬ ಅತಿಥಿಗಳು. ಈಗ ನಾನು
ನರ್ಸರಿಯಿಂದ 1ನೇ ತರಗತಿಗೆ ತೇರ್ಗಡೆಯಾದ ವಿದ್ಯಾರ್ಥಿಗಳನ್ನು ಇದೇ ಸಂದರ್ಭದಲ್ಲಿ ಗ್ರಾಜುಯೇಷನ್ ಡೇ ಮೂಲಕ ಅವರಿಗೆ ಪ್ರಮಾಣ ಪತ್ರಗಳನ್ನು ನೀಡಿ ಆಗಮಿಸಿದ ಅತಿಥಿಗಳು ಸನ್ಮಾನಿಸಿದರು. ಸಂಸದರಾದ ಬಿಎನ್ ಬಚ್ಚೇಗೌಡರವರು ಮಾತನಾಡಿ, ಎಂವಿಕೆ ಇಂಟರ್ನ್ಯಾಷನಲ್ ಶಾಲೆಯು ಕಳೆದ 3 ವರ್ಷಗಳ ಹಿಂದೆ ಪ್ರಾರಂಭವಾದಾಗ 48 ವಿದ್ಯಾರ್ಥಿಗಳು ಇಂದು 205 ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದು, ಚಿಂತಾಮಣಿಯಲ್ಲಿಯೂ ಕೂಡ ಐಟಿಐ ಕೈಗಾರಿಕಾ ತರಬೇತಿ ಸಂಸ್ಥೆಯನ್ನು ಹೊಂದಿರುವುದು ಶ್ಲಾಘನೀಯವಾಗಿದ್ದು, ಇಲ್ಲಿ ಪೋಷಕರು ಹೆಚ್ಚಿನ ನಿರೀಕ್ಷೆಯನ್ನಿಟ್ಟು ತಮ್ಮ ಮಕ್ಕಳನ್ನು ಇಲ್ಲಿ ಶಾಲೆಗೆ ಕಳಿಸುತ್ತಾರೆ. ಅದೇ ನಿಟ್ಟಿನಲ್ಲಿ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳನ್ನು ಕೂಡ ಅಭ್ಯಾಸ ಮಾಡಿಸುತ್ತಿದ್ದಾರೆ ಎಂದರು. ಹಿರಿಯ ರಾಜಕೀಯ ಧುರೀಣರು, ಸಮಾಜ ಸೇವಕರಾದ ಗೋಪಾಲ್ ಗೌಡರವರು ಮಾತನಾಡಿ, ಎಂವಿಕೆ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಶಿಕ್ಷಣದ ಜೊತೆಗೆ ಸಂಸ್ಕಾರವನ್ನು ಕೂಡ ಕಲಿಸುತ್ತಿದ್ದಾರೆ. ಇದಕ್ಕೆ ಪೋಷಕರು ಕೂಡ ಸಹಕರಿಸಬೇಕು ಎಂದರು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಪದ್ಮನಾಭರವರು ಇದೇ ಸಂದರ್ಭದಲ್ಲಿ ಮಾತನಾಡಿ, ಈ ಶಾಲೆಯಲ್ಲಿ ಬಹು ನಿರೀಕ್ಷೆಯನ್ನು ಇಟ್ಟುಕೊಂಡು ನೀವು ನಿಮ್ಮ ಮಕ್ಕಳನ್ನು ಸೇರಿಸಿದ್ದು, ಅದೇ ರೀತಿಯಾಗಿ ಇಲ್ಲಿ ಶಿಕ್ಷಣ, ಸಂಸ್ಕಾರ, ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಕೂಡ ಆದ್ಯತೆ ನೀಡಿ ಕಲಿಸಿಕೊಡಲಾಗುತ್ತಿದೆ. ಶಾಲೆಯು ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ ಎಂದು ಶುಭ ಹಾರೈಸಿದರು.
ಕಾರ್ಯಕ್ರಮ ಬಹಳ ಚೆನ್ನಾಗಿತ್ತು. ಆ ದೃಷ್ಟಿಯಿಂದ ಇವತ್ತು ಏನು ಎಂವಿಕೆ ಇಂಟರ್ನ್ಯಾಷನಲ್ ಶಾಲೆ ಬಹಳ 3 ವರ್ಷಕ್ಕೆ ಬಹಳ ಯಶಸ್ವಿಯಾಗಿ ಕಾರ್ಯಕ್ರಮ ಮಾಡಿದೆ. ಅವರನ್ನು ಅಭಿನಂದಿಸ್ತೇನೆ. ಮೊದಲೇ ನಾನು ಕಾರ್ಯಕ್ರಮ ಮಾಡಿರುವಂತ ಆ ದೃಷ್ಟಿಯಲ್ಲಿ ಇವತ್ತು ವೇದಿಕೆ ಮೇಲೆ ಈ ಒಂದು MVK ಶಾಲೆ ಬಗ್ಗೆ ಬಹಳ ಮುಖ್ಯವಾಗಿ ಗೋಪಾಲ್ ಗೌಡರು ಬಂದಿದ್ದಾರೆ. ಯಾವುದೇ ಸಾರ್ವಜನಿಕರ ಕೆಲಸವನ್ನ ಬಹಳ ಅಚ್ಚುಕಟ್ಟಾಗಿ ಮಾಡುವಂತಹದ್ದು ಸಿ ಮುನಿಯಪ್ಪನವರು. ಅವರು ಅವರ ಈ ಶಾಲೆಯ ಮುಂದೆ ನಿಂತು ಅವರ ಪುತ್ರಿ ಮುಂದೆ ಇದನ್ನ ಆಗ್ಬೇಕು ಅಂತೇಳಿ ಮಾಡಿ ಉಪ್ಪನಹಳ್ಳಿನಲ್ಲಿ ಈ ಶಾಲೆ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಒಂದು ತಾಲೂಕಲ್ಲೇ 50,000 ತಾವು ಅರ್ಥ ಮಾಡ್ಕೋಬೇಕು. ಇವತ್ತು 231 ತಾಲೂಕುಗಳಿದೆ ನಮ್ಮ ಕರ್ನಾಟಕದಲ್ಲಿ. ಇದು ಖಾಸಗಿ ಶಾಲೆ. ಇದರಲ್ಲಿ ಅವ್ರು ಹೇಳಿದ್ರು 18,000 ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾರೆ. ಅಂದ್ರೆ ಖಾಸಗಿ ಶಾಲೆಯಲ್ಲಿ ಇವತ್ತು 32,000 ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾರೆ. ಇದು ನೋಡಿ ಎಷ್ಟು ಆಶ್ಚರ್ಯ ಇದೆ. ಇಂಜಿನಿಯರಿಂಗ್ ಕಾಲೇಜು ಲೆಕ್ಚರರ್ಸ್ ಇರ್ಬೋದು, ಆಮೇಲೆ ಡಿಪ್ಲೊಮೊ ಕಾಲೇಜು ಲೆಕ್ಚರರ್ಸ್ ಇರ್ಬೋದು, 6,418 ಜನ ಲೆಕ್ಚರರ್ಸ್ ಇಲ್ಲ ಇವತ್ತು. ಅದೇ ರೀತಿ ಸರ್ಕಾರಿ ಶಾಲೆಗಳಲ್ಲೂ ಅಷ್ಟೇ ಶಿಕ್ಷಕರ ಕೊರತೆ ಇದೆ ಇವತ್ತು. ಖಾಸಗಿ ಶಾಲೆಗಳಲ್ಲಿ 32,000 ಅಂದಾಗ ನನಗೆ ಅಂದಾಜಾಯ್ತು. ಅದೇ ರೀತಿ ಈ ಶಾಲೆನೂ ಅಷ್ಟೇನೆ ಇವತ್ತು ಮಕ್ಕಳ ಸಂಖ್ಯೆ 21-22ರಲ್ಲಿ ಮಕ್ಕಳು ಕೇವಲ 45, 22-23 ಸಾಲಿನಲ್ಲಿ ಒಂದು 100 ಮಕ್ಕಳು ಬಂದರು,
Hello sir. ಹಲೋ, ನಾವು ಉಪ್ಪರಳ್ಳಿ MVK ಶಾಲೆ.
24 150, ಇವತ್ತು 24-25 200 ಮಕ್ಕಳಿದ್ದಾರೆ.
ನಾನು ಅಶ್ವತ್ಥನ. ಬೆಳಗ್ಗೆ ಯಾವುದಕ್ಕೆ ಹೋಗಿಲ್ಲ, BML ಇದೆ.
200 ಮಕ್ಕಳಲ್ಲಿ ದಯಮಾಡಿ ತಿಳ್ಕೊಳ್ಳಿ, ಏನು ಇಲ್ಲಿ ನಡೆಸುವಂತ ವ್ಯವಸ್ಥೆಗೆ ಏನು ಅವ್ರಿಗೆ ಸಿಗೋದಿಲ್ಲ,
ಅಧ್ಯಕ್ಷ ಆಯ್ಕೆ ನಮ್ಮ ಆಯ್ಕೆ. ಅಲ್ಲ, ಇದು
ಏನೋ ಅವ್ರು ಮಾಡ್ಕೊಂಡ್ಬಿಡ್ತಾರೆ ಅಂತ ಅನ್ಕೊಂಡೆ ನಾನು.
ಹಾಂ, ನಿಮ್ಗೆ ಗೊತ್ತಿತ್ತಾ?
ಇವತ್ತು ಇಷ್ಟೆಲ್ಲ ಖರ್ಚು ಮಾಡಿ ಇಷ್ಟು ದೊಡ್ಡ ಕಟ್ಟಡ ಕಟ್ಟಿ ಚಿಗುರು ಅನ್ನೋ ಕಾರ್ಯಕ್ರಮವನ್ನ ತೋರಿಸಿ ಇಲ್ಲಿನ ನಾವು ಶಿಕ್ಷಕರು ಅಂದ್ರೆ ಉಪಾಧ್ಯಾಯರು ಉಪಾಧ್ಯಾಯಿನಿಯರು ಇರ್ಬೋದು, ಎಲ್ಲ ವ್ಯವಸ್ಥೆಯನ್ನ ಅಚ್ಚುಕಟ್ಟಾಗಿ ಮಾಡಿ ಈ ಶಾಲೆಯನ್ನ ನಡೆಸ್ಕೊಂಡು ಬಂದಿದ್ದಾರೆ.
ಇವತ್ತು ಪದಗ್ರಹಣ. ಮತ್ತು ಮಾಹಿತಿ ಕೊಡೋಕ್ಕಿಲ್ವ ನೀವು? ಆದಮೇಲೆ ಬರ್ರಿ, ಆದಮೇಲೆ ಕೊಡಿ.
ವ್ಯಾನ್ ಹಾಕಿದ್ದೀರಿ, 4 ವ್ಯಾನು, ಒಂದು ಬಸ್ ಹಾಕಿದ್ದೀರಿ ಅಂತ ಹೇಳಿದ್ರು.
ಕೆಲಸ.
ಅದೋ ಸೌಕರ್ಯ ಕೊಟ್ಟಿದ್ದಾರೆ ನಮ್ಮ ಮಕ್ಕಳಿಗೆ. ಇವತ್ತು ಈ ಶಾಲೆ ಕೇವಲ 3 ವರ್ಷದಲ್ಲಿ ಇಷ್ಟೆಲ್ಲ ಪ್ರಗತಿಯನ್ನ ಕಂಡಿರ್ತಕ್ಕಂಥದ್ದು. ಇನ್ನೂ ಹೆಚ್ಚು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಪ್ರಗತಿ ಆಗ್ಬೇಕಾಗ್ತದೆ. ಈ ಶಾಲೆ ಚಿಂತಾಮಣಿನಲ್ಲೂ ನಡೆಸ್ತಾ ಇದ್ದಾರೆ, ಚೆನ್ನಾಗಿ ನಡೀತಾ ಇದೆ. ಆ ದೃಷ್ಟಿಯಲ್ಲಿ ಇವತ್ತು ಪೋಷಕರಿಗೆ ಹೊರೆ ಆಗ್ಬಾರ್ದು.
ಅವ್ರ ಮೇಲೆ ಹೊರೆ ಇಲ್ಲದೆ ಅವರಿಗೆ ಕೊಟ್ಟಿರುವ ಒಂದು ಶಿಕ್ಷಣಕ್ಕೆ ಇವತ್ತು ಪ್ರತಿಫಲ ಸಿಗಬೇಕು. ನಮಗೆ ತಂದೆ ತಾಯಿಗಳಿಗೆ ಪ್ರೀತಿ ಬರಬೇಕು, ಪ್ರತಿಫಲ ಇರಬೇಕು. ಅವರ ಕಲ್ಚರಲ್ ಆಕ್ಟಿವಿಟಿ ಏನು ಮಾಡಿದ್ರು, ಸಾಂಸ್ಕೃತಿಕ ಚಟುವಟಿಕೆ ಬಹಳ ಚೆನ್ನಾಗಿತ್ತು. ಸಾಂಸ್ಕೃತಿಕವಾಗಿ ನಮ್ಮ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡೋದು, ಬೇರೆ ಬೇರೆ ಕಾರ್ಯಕ್ರಮ ಮಾಡೋದು, ಅವರ ಜೊತೆಗೆ ಮನರಂಜನೆ ಕೊಡುವಂಥ ಕಾರ್ಯಕ್ರಮಗಳನ್ನ ಮಾಡುವಂಥದ್ದು ನಮ್ಮ ಮಕ್ಕಳಿಗೆ ಅವೆಲ್ಲ ಬೇಕು. ಈ ಚಿಕ್ಕ ವಯಸ್ಸಿನಲ್ಲಿ ಇವೆಲ್ಲ ಕಲ್ತ್ಕೋಬೇಕಾಗ್ತದೆ. ಸ್ಪೋರ್ಟ್ಸ್ ಬರೀ ವಿದ್ಯಾಭ್ಯಾಸ ಅದೇ ನಾನು ಒಪ್ಪೋದಿಲ್ಲ. ನಾನು ಅವರು ಬೇರೆ ಬೇರೆ ರೀತಿಯ ಆಕ್ಟಿವಿಟೀಸು ಮಾಡಬೇಕಾಗ್ತದೆ. ನಮಗೆಲ್ಲ ಅಭಿನಂದಿಸ್ತೀನಿ. ಶಾಲೆ ಇನ್ನಷ್ಟು ಪ್ರಗತಿಯಾಗಲಿ, ತಮ್ಮೆಲ್ಲರ ಆಶೀರ್ವಾದ ಬೇಕು. ತಂದೆ ತಾಯಿಗಳು ಬಂದಿರತಕ್ಕಂಥವರು ಈ ಒಂದು MVK ಅಂತ ಏನಿದೆ ಈ ಸಂಸ್ಥೆಯ ಮೇಲೆ ತಮ್ಮ ಆಶೀರ್ವಾದ ನಿರಂತರವಾಗಿರ್ಲಿ ಅಂತ ನಾನು ಹೇಳಿ ನನಗೆ.
ಚಿಗುರಿಂದ ಅದು ಎಲೆಯಾಗಿ, ಎಲೆಯಿಂದ ಹೂವಾಗಿ, ಹೂವಿಂದ ಕಾಯಾಗಿ, ಕಾಯಿಂದ ಹಣ್ಣಾಗಿ ನಮಗೆಲ್ಲ ಕೊಡಲಿ. ಆ ಮಕ್ಕಳು ಅಷ್ಟೇ, ಸಣ್ಣದ್ರಿಂದ ದೊಡ್ಡದಾಗಿ ಮಿಡ್ಲ್ ಸ್ಕೂಲ್ಗೆ ಬಂದು, ಹೈಸ್ಕೂಲ್ಗೆ ಬಂದು, ಡಿಗ್ರಿ ಆಗಿ ನಮಗೆ ತಂದೆ ತಾಯಿಗಳಿಗೆ ನಿಮ್ಮನ್ನು ಜನ್ಮ ಕೊಟ್ಟಿರೋರಿಗೆ ಒಳ್ಳೇದು ಮಾಡಲಿ ಅಂತ ಅಭಿಪ್ರಾಯ. ಈ ಚಿಗುರು ಕೆಲಸ. ಕುವೆಂಪು ಅವರು ಒಂದು ಕಡೆ ಹೇಳ್ತಾರೆ, ಹುಟ್ಟುವಾಗ ವಿಶ್ವಮಾನವರಾಗ್ತಾರೆ, ಬೆಳೀತಾ ಬೆಳೀತಾ ಅಲ್ಪಮಾನವರಾಗ್ತಾರೆ, ಯಾಕೋ ಗೊತ್ತಿಲ್ಲ. ಈ ಅಲ್ಪಮಾನವರನ್ನ ವಿಶ್ವಮಾನವರನ್ನಾಗಿ ಮಾಡುವಂಥ ಪರಿವರ್ತನೆ ನಮ್ಮ ಶಿಕ್ಷಕರಲ್ಲಿದೆ. ಅವ್ರಿಗೆ ಸಂಸ್ಕಾರ ಕೊಟ್ಟು ಅವ್ರನ್ನ ಸಂಸ್ಕಾರಸ್ಥರು ಮಾಡಿ ಅವ್ರನ್ನ ಜನ್ಮ ಕೊಟ್ಟ ತಂದೆ ತಾಯಿಗಳಿಗೂ ಅವರಿಗೆ ದಾರಿ ತೋರಿಸಿ ಜೀವನಕ್ಕೆ ಬದುಕೋ ದಾರಿ ತೋರಿಸಿದ ಅವರ ಶಿಕ್ಷಕರಿಗೂ ದೇವರು ಅವ್ರು ಒಳ್ಳೇದು ಮಾಡಲಿ ಅಂತ ಹಾರೈಸ್ತಾ.
ಈ ಶಾಲೆಗೆ ನಿರೀಕ್ಷೆ ಇಟ್ಟು ತಾವು ಮಕ್ಕಳುಗಳನ್ನ ಸೇರಿಸಿದ್ರಿ. ಎಲ್ಲರೂ ಕೂಡ ಹಿರಿಯವರು ಮಾತನಾಡಬೇಕಾದಾಗ ಗೋಪಾಲ್ ಗೌಡರಾಗಿರ್ಬೋದು, ಸಾಹೇಬರಾಗಿರ್ಬೋದು, ಒಂದೊಂದು ವಿಷಯನ ಸ್ಪಷ್ಟವಾಗಿ ಹೇಳಿದ್ದಾರೆ. ಸಂಸ್ಕಾರವಿಲ್ಲದ ಶಿಕ್ಷಣ ಶೂನ್ಯ, ಬದುಕಿನಲ್ಲಿ ಅದೊಂದು ಶೂನ್ಯ ಅಂತೇಳಿ ಅಂತ ಸಂಸ್ಕಾರ ಶಿಕ್ಷಣವನ್ನ ಕೊಡ್ತಾ ಇದ್ದಾರೆ ಮುನಿಯಪ್ಪಣ್ಣವರು ಕೂಡ. ಅವರು ಕೂಡ ತುಂಬಾ ಕಷ್ಟದ ಬದುಕನ್ನ ನಿಭಾಯಿಸಿ ಈ ಒಂದು ಸಂಸ್ಥೆಯನ್ನ ಕಟ್ಟಿರುವಂತದ್ದು. ಅವರಿಗೆ ಎಲ್ಲ ಅರಿವು, ಸಮಾಜದ ಅರಿವು ಇರೋದ್ರಿಂದ ಆ ರೀತಿಯಾದ ಒಂದು ಶಿಕ್ಷಣ ಸಿಗ್ತಾ ಇದೆ. ಮತ್ತಷ್ಟು ಈ ಸಂಸ್ಥೆ ಇವತ್ತೇನು ಚಿಗುರು ಉತ್ಸವ ಮಾಡಿದರೆ ಇದೊಂದು ಹೆಮ್ಮರವಾದಂಥ ಉತ್ಸವ ಆಗೋ ರೀತಿಯಾದಂಥ ಒಂದು ಅವಕಾಶ ಆಗ್ಲಿ ಅಂತ ಹೇಳಿ ಆರೈಕೆಯನ್ನು ಮಾಡ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದಗಳು. Thank you.
ನಮ್ಮ ತಾಲೂಕಿನಲ್ಲಿ ನೀವೆಲ್ಲ ಏನು ನಮ್ಮ ಪೋಷಕರಿದ್ದೀರಿ, ಈ ಶಾಲೆ ಎತ್ತರವಾಗಿ ಬೆಳಿಬೇಕಾದ್ರೆ ತಮ್ಮೆಲ್ಲ ಆಶೀರ್ವಾದ ಈ ಶಾಲೆ ಮೇಲೆ ಇರಲಿ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮುಖಂಡರು ಈ ಶಾಲೆಗೆ ಬಂದು ಆಶೀರ್ವಾದ ಮಾಡಿರೋದ್ರಿಂದ ನಾನು ಶಾಲೆಯ ಪರವಾಗಿ, ಎಲ್ಲ ಆಡಳಿತ ಪರವಾಗಿ ತಮಗೆಲ್ಲ ವಂದಿಸಿ ಈ ಕಾರ್ಯಕ್ರಮ ಪುಟ್ಟ ಮಕ್ಕಳಿಗೆ ಒಂದು ನೆನಪಿನ ಕಾಣಿಕೆ, ಪ್ರಶಸ್ತಿ ಪತ್ರ ಕೊಡಬೇಕು ಅಂತೇಳಿ ಮಾನ್ಯ ಬಚ್ಚೇಗೌಡರಲ್ಲಿ, ಗೋಪಾಲರಲ್ಲಿ, BO ಅಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ.